ನಾಲ್ಕು ದಿನಗಳ ಹಳಗನ್ನಡ ಸಾಹಿತ್ಯ ಬೋಧನಾ ತರಬೇತಿ ಶಿಬಿರದ ಸಮಾರೋಪ ಯಶಸ್ವಿ ಹಾಗೂ ಅರ್ಥಪೂರ್ಣವಾಗಿ ನಡೆದ ಶಿಬಿರ. ಹಳಗನ್ನಡ ಗದ್ಯ ಮತ್ತು ಪದ್ಯಗಳ ಸಮಾಲೋಚನ. ಬಾಗಲಕೋಟೆಯಲ್ಲಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಹಸ್ತಪ್ರತಿ ವಿಭಾಗದಡಿಯಲ್ಲಿ ಮತ್ತು ಬಾಗಲಕೋಟೆ ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ, ಜಿಲ್ಲಾ ಪದವಿ ಪೂರ್ವ ಕಾಲೇಜುಗಳ ಕನ್ನಡ ಉಪನ್ಯಾಸಕರ ಒಕ್ಕೂಟ ಬಾಗಲಕೋಟೆ, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತು ಬಾಗಲಕೋಟೆ ಇವರ ಸಹಯೋಗದಲ್ಲಿ ಡಾಕ್ಟರ್ ಡಿ ಎಲ್ ನರಸಿಂಹಾಚಾರ್ಯ ದತ್ತಿನಿಧಿಯಿಂದ ನಾಲ್ಕು ದಿನಗಳ ಕಾಲ ಬಾಗಲಕೋಟೆ ಜಿಲ್ಲಾ ಪದವಿ ಪೂರ್ವ ಕಾಲೇಜಿನ ಕನ್ನಡ ಉಪನ್ಯಾಸಕರಿಗೆ ಇಪ್ಪತ್ತನೇ ಹಳಗನ್ನಡ ಸಾಹಿತ್ಯ ಬೋಧನಾ ತರಬೇತಿ ಶಿಬಿರದ ಸಮಾರೋಪ ಸಮಾರಂಭ ಯಶಸ್ವಿಯಾಗಿ ಜರುಗಿತು. ಬಿವಿವಿ ಸಂಘದ ಆಡಳಿತ ಅಧಿಕಾರಿ ಡಾಕ್ಟರ್ ವಿಜಯಕುಮಾರ್ ಕಟಗಿಹಳ್ಳಿಮಠ ಅವರು ಸಮಾರೋಪ ಭಾಷಣ ಮಾಡಿದರು. ಮುಖ್ಯ ಅತಿಥಿಯಾಗಿ ಶಿಕ್ಷಣ ಚಿಂತಕ ಸಿದ್ದರಾಮ ಮನಹಳ್ಳಿ ಅವರು ಭಾಗವಹಿಸಿದ್ದರು. ಅಖಿಲ ಭಾರತ ಸಾಹಿತ್ಯ ಪರಿಷತ್ತಿನ ರಾಜ್ಯ ಅಧ್ಯಕ್ಷರಾದ ಸಂಗಮೇಶ್ ಕೋಟಿಯವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದರು. ಶಿಬಿರದ ನಿರ್ದೇಶಕರಾದ ಡಾಕ್ಟರ್ ವೀರೇಶ್ ಬಡಿಗೇರವರು ಪ್ರಾಸ್ತಾವಿಕ ನುಡಿಗಳನ್ನು ಹೇಳಿದರು. ಸಂಚಾಲಕರಾದ ಡಾಕ್ಟರ್ ಚಂದ್ರಶೇಖರ್ ಕಾಳನವರ್, ಡಾಕ್ಟರ್ ಸಿದ್ದರಾಮ್ ಖಾನಾಪುರ್ ಹಾಗೂ ಸಂಗಮೇಶ್ ಬ್ಯಾಳಿ, ಸಂತೋಷ್ ಕಾಳನವರ್ ಸೇರಿದಂತೆ ಅರವತ್ತಕ್ಕೂ ಹೆಚ್ಚು ಶಿಬಿರಾರ್ಥಿಗಳು ಭಾಗವಹಿಸಿದರು. ಶಿಬಿರಾರ್ಥಿಗಳಿಗೆ ಪ್ರಮಾಣ ಪತ್ರ ವಿತರಿಸಲಾಯಿತು. ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಅತಿಥಿಗಳಾಗಿ ಬಾಗಲಕೋಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಪಾಂಡುರಂಗ ಸಣ್ಣಪ್ಪನವರು, ಹುನಗುಂದ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಮಲ್ಲಿಕಾರ್ಜುನ್ ಸಜ್ಜನ್, ನಿವೃತ್ತ ಕೃಷಿ ಅಧಿಕಾರಿ ಎಚ್ ಬಿ ಗುರುವಾರ್, ಶಿಕ್ಷಣ ಚಿಂತಕ ಸಿ ಎನ್ ಬಾಳಕ್ನವರ್ ಪಾಲ್ಗೊಂಡಿದ್ದರು.
ಮೂರು ದಿವಸ ನಮಗೇನು ಅನ್ನ ಪ್ರಸಾದ ವ್ಯವಸ್ಥೆ ಮಾಡಿದ್ರಲ್ಲ, ಒಂದು ಕಲೆಕ್ಟಿವ್ ಥಿಂಕಿಂಗ್ ಇವತ್ತಿನ ನಾಲ್ಕು ದಿವಸ ನಡೆದಿರ್ತಕ್ಕಂಥದ್ದು. ನಾವು ನೌಕರಿ ಮಾಡೋರು, ಇಲಾಖೆ ಅಧಿಕಾರಿಗಳು ಮತ್ತು ಊರಿನ ಹಿರಿಯರು, ಇಷ್ಟು ಮಂದಿಯ ಸಮ್ಮುಖದಲ್ಲಿ, ಇಷ್ಟು ಮಂದಿಯ ನೆರವಿನಲ್ಲಿ ಈ ನಾಲ್ಕು ದಿವಸ ಶಿಬಿರ ನಡೆದಿದೆ. ಹಾಗಾಗಿ ಒಂದು ಸಮುದಾಯ ಪ್ರಧಾನವಾಗಿರ್ತಕ್ಕಂಥ ಚರ್ಚೆಗಳನ್ನ ಇಲ್ಲಿ ಮಾಡಿದ್ದೀವಿ. ಅವು ನಮಗೇನು ಸಮುದಾಯ ಮೂರು ದಿವಸ ಪ್ರಸಾದ ಕೊಟ್ಟಿದೆಯಲ್ಲ, ಅದು ವ್ಯರ್ಥ ಆಗದ ಹಾಗೆ ಆ ಸಮುದಾಯದ ಋಣ ತೀರಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ. ನಾನು ಬಹಳ ಸಲ ಹೇಳ್ತಿರ್ತೀನಿ, ಮಕ್ಕಳು ನಮ್ಮ ಪಾಲಿನ ಅನ್ನದಾತರು ಅಂತ. ನಾವ್ ಹೇಳ್ಬೋದು, ನಾವೆಲ್ಲಿಕಂದ್ರೆ ಮಕ್ಕಳೆಲ್ಲಿ, ಮಕ್ಕಳಿಲ್ಲ ಅಂದ್ರೆ ನಾವೆಲ್ಲಿ, ಸಾಲಿ ಇರ್ಲಿಕ್ಕಂದ್ರೆ ನಾವೇ, ಸಾಲಿನೇ ಇರ್ಲಿಕ್ಕಂದ್ರೆ ನಾವರ ಎಲ್ಲಿ ಇರ್ತಿದ್ದೇವೆ. ಹಾಗಾಗಿ ನಮ್ಮ ಅನ್ನದಾತರು ನಮ್ಮ ಎದುರಿಗಿನ ಮಕ್ಕಳಾಗಿದ್ರಿಂದ ನಾವು ನಮ್ಮ ವೃತ್ತಿಗೆ ವಂಚನೆ ಮಾಡಿಕೊಳ್ಳದೆ, ಆತ್ಮವಂಚನೆ ಮಾಡಿಕೊಳ್ಳದೆ ಕಲಿಸ್ಬೇಕಾದಂತ ಬಹಳ ದೊಡ್ಡ ಹೊಣೆಗಾರಿಕೆ ಇದೆ. ನಾನು ಮೊದಲೇ ದಿವಸ ಹೇಳಿದೆ, ಇವತ್ತು ಅಪ್ರಾಪ್ತ ವಯಸ್ಸಿನ ಮಕ್ಕಳು, ನೀವು ಮೂರು ದಿವಸ ನೋಡಿ ಕೇಳಿದ್ರಿ, ಶಿವಮೊಗ್ಗ ಆಗ್ಬೋದು, ಯಾದಗಿರಿ ಜಿಲ್ಲೆ ಆಗ್ಬೋದು, ನಮ್ಮ ಬಾಗಲಕೋಟೆ ಜಿಲ್ಲೆ ಇಳಕಲ್ಲಾಗ ಆಗೈತ್ ಬಿಡ್ರಿ, ನಮ್ದೇನ ಅನ್ನಂಗಿಲ್ಲ, ನಮ್ ಬುಡಕ್ ಯಾವತ್ತು ಬರ್ತತೆ ಗೊತ್ತಿಲ್ಲ. ಹಾಗಾಗಿ ಇವತ್ತು ಶಿಕ್ಷಕನ ಹೊಣೆಗಾರಿಕೆ ಬಹಳ ದೊಡ್ಡದಿದೆ. ನಾನು ಯಾವಾಗಲೂ ಹೇಳೋದೇನಂದ್ರೆ, ಒಂದು ಡಿಗ್ರಿ ಕಾಲೇಜ್ಗೆ ಹೋಗಿದ್ದೆ ನಾನು. ನಾವು ಬೇರೆ ಬೇರೆ ಸಂದರ್ಭದಲ್ಲಿ ಮಾಡಿದಾಗ ನಿಮ್ಮನ್ನ ಸಂಪನ್ಮೂಲ ವ್ಯಕ್ತಿಗಳಾಗಿ ಬಳಸ್ಕೊಂಡಿದ್ದೀವಿ. ನನಗೆ.
ಶುದ್ಧ ಬುದ್ಧಿ ಮತ್ತು ಹೃದಯ ಭಾವಗಳಿಂದ ಸಹಿತತ್ವವಾಗಿ ಇಂತಹ ಎಲ್ಲ ಹೃನ್ಮನಗಳೊಳಗ ಹಳಗನ್ನಡವನ್ನ ಇನ್ನೂ ನಮ್ಮ ಮಕ್ಕಳಿಗೆ ಹೃದಯಕ್ಕ ಅದನ್ನು ಮುಟ್ಟಿಸಬೇಕು ಅಂತಕ್ಕಂಥ ಹಂಬಲ ಐತಲ್ಲ, ಈ ಪ್ರಾಂಜಲ ಹಂಬಲಕ್ಕೆ ನಿಮ್ಮೆಲ್ಲರ ಕರತಾಡನದ ಮೂಲಕ ನಾವು ಕೃತಜ್ಞತೆಗಳನ್ನು ಅರ್ಪಿಸೋಣ.
ಕಾರಣ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಮೂಲಕ ನಮಗೆಲ್ಲ ಕಲೆ ಹಾಕಿ ಇಲ್ಲಿ ತಂದು ನಿಲ್ಲಿಸಿದ್ರು. ಉದ್ಘಾಟನೆ ಆದ ನಂತರ ಮಾನ್ಯ ಕುಲಪತಿಗಳ ಆ ಅರ್ಥಪೂರ್ಣ ಅವಧಿ ಇತ್ತಲ್ಲ, ಅವಾಗ ಅಂದ್ಕೊಂಡಿವಿ ನಾವು ಇದು ತೃಪ್ತ ಆತು, ಇದು ಸಾರ್ಥಕ ಆತು ಅಂತ ಹೇಳಿ.
ಒಂದನೇ ದಿನಾಂಕದಿಂದ ಇಲ್ಲಿಯವರೆಗೆ ಅನೇಕ ಉಪನ್ಯಾಸಕರು, ಅದರಲ್ಲಿ ಹಳಬರಿದ್ದಾರೆ, ಹೊಸಬರಿದ್ದಾರೆ, ಎಲ್ಲರಿಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದು. ಆಮೇಲೆ ಯಾರೂ ಕೂಡ ಕಡಿಮೆ ಇಲ್ಲ ಅನ್ನುವ ಹಾಗೆ ಇಲ್ಲಿ ಉಪನ್ಯಾಸವನ್ನ ಕೊಟ್ಟಿದ್ದಾರೆ ಅಂತನ್ನುವುದು ಕೇವಲ ನನ್ನ ಅನುಭವ ಮಾತ್ರವಲ್ಲ, ಇಲ್ಲಿ ನೆರೆದಂಥ ಎಲ್ಲ ನನ್ನ ಸಹೋದ್ಯೋಗಿಗಳ ಅನುಭವ ಅನುಭವ ಕೂಡ ಆಗಿರಲಿಕ್ಕೆ ಸಾಕು. ಹಳಗನ್ನಡದ ಬಗ್ಗೆ ಆಸಕ್ತಿಯನ್ನ ಕುದುರಿಸುವಂತೆ ಈ ಒಂದು ಶಿಬಿರ ಮೂಡಿ ಬಂದಿದ್ದು ನನ್ನ ಒಂದು ಸ್ವ ಅನುಭವ. ಕೇವಲ ಉಪನ್ಯಾಸದ ಜೊತೆಗೆ ಕನ್ನಡ ಸಾಹಿತ್ಯದ ಬಗ್ಗೆ, ಹಳಗನ್ನಡ ಕೃತಿಗಳ ಬಗ್ಗೆ ಹೊಸ ಹೊಳಹುಗಳನ್ನು ನಾನು ಇಲ್ಲಿ ಗಮನಿಸಿದ್ದೇನೆ ಅಂತ ಹೇಳಿ.
ನಮಿಸುತ್ತಾ ಶಿಬಿರ ನಿಜಕ್ಕೂ ಸಾರ್ಥಕತೆಯನ್ನ ತಂದುಕೊಡ್ತು ಅಂತಕ್ಕಂಥದ್ದು ನನ್ನ ಭಾವನೆ. ಇಲ್ಲಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಹಸ್ತಪ್ರತಿ ವಿಭಾಗದ ನಿರ್ದೇಶಕರಾಗಿರ್ತಕ್ಕಂಥ ನನ್ನ ಗುರುಗಳು ಆಗಿರುವಂತಹ ವೀರೇಶ್ ಬಡಿಗೇರಿ ಅವರು ಸರ್ ಅವರ ಅತ್ಯಂತ ಕ್ರಿಯಾಶೀಲ ಚಟುವಟಿಕೆಯಿಂದಾಗಿ ಈ ನಾಲ್ಕು ದಿನದ ಶಿಬಿರವನ್ನ ನಾವೆಲ್ಲರೂ ಕೂಡ ಆದಷ್ಟು ಬಹಳಷ್ಟು ಸಕ್ರಿಯವಾಗಿ ನಾವು ಇದರ ಒಂದು ಉಪಯೋಗವನ್ನ ಪಡ್ಕೊಂಡ್ವಿ ಅಂತಂತ ಹೇಳಿ ನಾವು ಈ ಈ ವೇದಿಕೆಯ ಮುಖಾಂತರ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ಉಪನ್ಯಾಸಕಗಳನ್ನ ಕೇವಲ ಉಪನ್ಯಾಸವನ್ನ ಕೊಟ್ಟು ಕೊಟ್ಟಿದ್ರೆ ಅದು ಇನ್ನಷ್ಟು ಸಾರ್ಥಕತೆ ಆಗ್ತಾ ಇರಲಿಲ್ಲ. ಆದ್ರೆ ಅದನ್ನ ಪ್ರಾಯೋಗಿಕ ಪ್ರಾಯೋಗಿಕವಾಗಿಯೂ ಕೂಡ ಅದನ್ನ ಯಶಸ್ವಿಗೊಳಿಸಿದ್ದಕ್ಕಾಗಿ ನಾವು ವೀರೇಶ್ ಬಡಿಗೇರ್ ಸರ್ ಅವರಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕೆ ಅಂತಂದ್ರೆ ಕೇವಲ ಹಳಗನ್ನಡ ಸಾಹಿತ್ಯವನ್ನ ಓದೋದು ಅಷ್ಟೇ ಅಲ್ಲ, ಅದರ ಒಂದು ವ್ಯಾಖ್ಯಾನ ಮಾಡೋದು ಅಷ್ಟೇ ಅಲ್ಲ, ಅದನ್ನ ಓದುವಂತಹ ಒಂದು ಶೈಲಿಯನ್ನ ಕರಗತವನ್ನ ಮಾಡಿಕೊಂಡಿರ್ತಕ್ಕಂಥ ಶಿವಮೊಗ್ಗ ಜಿಲ್ಲೆಯಿಂದ ಬಂದಿರತಕ್ಕಂಥ ಭಾರತಿ ಮೇಡಮ್ ಅವರು ಹಾಗೂ ರಾಮ್ ಸರ್ ಆಗಿರ್ಬೋದು, ಅವರನ್ನ ಈ ವೇದಿಕೆಗೆ ನಮಗೆಲ್ಲ ಪರಿಚಯ ಮಾಡಿಕೊಟ್ಟದಕ್ಕಾಗಿ, ಹಾಗೆ ಕಲ್ಯಾಣಿ ಸರ್ ಅವರು ಕೂಡ ಹಸ ಲಿಪಿಗಳನ್ನ ಓದುವಂತಹ ರೀತಿಯಾಗಿರ್ಬೋದು, ಹಾಗೆ ಇವತ್ತಿನ ತಮ್ಮ ಅವರ ವೀರೇಶ್ ಬಡಿಗೇರ್ ಸರ್ ಅವರು ಕೂಡ ಅದನ್ನ ಪ್ರಾಯೋಗಿಕವಾಗಿ ನಮ್ಮನ್ನು ಕೂಡ ಓದಲಿಕ್ಕೆ ಅನುವು ಮಾಡಿಕೊಟ್ಟದ್ದಕ್ಕಾಗಿ ಈ ಒಂದು ನಂತರ ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಹಂಪಿಯನ್ನೇ ನಮ್ಮ ಬಾಗಲಕೋಟೆಗೆ ತಂದಿದ್ದಾರೆ ಅನ್ನೋದನ್ನ ನಾವೆಲ್ಲ ಕಾಣ್ತಾ ಇದ್ದೀವಿ. ನಾವು ಯಾವುದೋ ಹಂಪಿ ವಿಶ್ವವಿದ್ಯಾಲಯದಲ್ಲಿ ಯಾವುದೋ ಒಂದು ವರ್ಗ ಕೋಣೆಯಲ್ಲಿ ಕೂತು ಪಾಠವನ್ನು ಕೇಳ್ತಿದೀವಿ ಅನ್ನುವಂತ ಒಂದು ಭಾವನೆ ನಮ್ಮಲ್ಲಿ ಬಂದಿದೆ ಅನ್ನೋದನ್ನ ನಾವಿಲ್ಲಿ ಕಾಣ್ತಾ ಇದ್ದೀವಿ.
ವೀರೇಶ್ ಬಡಿಗೇರ್ ಸರ್ ಅವರಲ್ಲಿ ಬಹಳ ಅದ್ಭುತವಾಗಿರುವಂತಹ ಒಂದು ಸಂಘಟನಾ ಶಕ್ತಿ. ಇರ್ಲಿ, ಹಿರಿಯರು ಬಹಳ ವಿದ್ವಾನ್ ಮನಿಗಳದಾರ, ಬಹಳ ನಾಲೆಜ್ ಐತಿ ಹೇಳ್ತಾರ. ಹೊಸಬರಿಗೆ ಕೂಡ ಏನ್ ಮಾಡೋದು, ಸ್ವಲ್ಪ ಅವಕಾಶ ಕೊಟ್ಟು ಅವ್ರನ್ನು ಕೂಡ ಬೆಳೆಸುವಂತ ಒಂದು ಮನೋಭಾವನೆ ಅವರಲ್ಲಿ ಐತಿ. ಅವರು ಕೂಡ ಒಂದು ಅವಕಾಶ ಕೊಟ್ರ ಮುಂದೆ ಮುಂದಿನ ಜನಾಂಗಕ್ಕೆ ಮಾರ್ಗದರ್ಶಕರನ್ನ ಆಗ್ತಾರಂತ ಒಂದು ಮನೋಭಾವನೆ ಅವರು ಇದೆ, ಅವರಲ್ಲಿ ಇದೆ ಅನ್ನೋದು ನನ್ನ ಅಭಿಪ್ರಾಯವಾಗಿದೆ. ಇರ್ಲಿ, ಮತ್ತೆ ಈ ಕಾರ್ಯಾಗಾರದಲ್ಲಿ ಎಲ್ಲಾ ಉಪನ್ಯಾಸಕರು ಆ, ಆ, ಸಮಯಕ್ಕೆ ಸರಿಯಾಗಿ ಬಂದು ಆ, ಎಲ್ಲ ಆಲಿಸಿ ತಮ್ಮ ಆ, ಒಂದು ಆ, ತನ್ಮಯತೆಯನ್ನ ತೋರಿದ್ರಿ. ಏನಾದರೂ ಸ್ವಲ್ಪ ಸಂಘಟನೆ ಹೆಚ್ಚು ಕಡಿಮೆ ಆಗಿದ್ರೆ ಕ್ಷಮಿಸಬೇಕು. ಮತ್ತೆ ಅಂತ ಯಾವುದೇ ತೊಂದರೆ ಕೂಡ ಆಗಿಲ್ಲ ಅನ್ನೋದು ಕೂಡ ನನ್ನ ಮನೋಭಾವನೆ ಆಗಿದೆ.
ಆ ಕಾಲದೊಳಗೆ ಇದು ಆ, ಚಿಕ್ಕ ಬೆಟ್ಟದಲ್ಲಿದೆ, ಚಿಕ್ಕ ಬೆಟ್ಟದಲ್ಲಿ ಇದೆ ಅದು. ಆಮೇಲೆ ಇದನ್ನ ಮಾಡಿ ಇಟ್ಟಿದ್ದಾರೆ ಅವರು, ಗ್ಲಾಸ್ ಹಾಕಿ ಎಲ್ಲ ಮಾಡಿ ಇಟ್ಟಿದ್ದಾರೆ. ಇದನ್ನು ನಾವು ರನ್ನ ಪ್ರತಿಷ್ಠಾನ ಮೆಂಬರ್ ಇದ್ದಾಗ ಆ ಸಿಗ್ನೇಚರ್ ಮಾಡಿ ಅಂತ ಒಂದು ಮೆಮೆಂಟ್ ಮಾಡಿ ನಾವು ರನ್ನ ಪ್ರತಿಷ್ಠಾನ ಮೆಂಬರ್ ಇದ್ದಾಗ ಎಲ್ಲೆಲ್ಲಿ ಉಪನ್ಯಾಸಕ್ಕೆ ಹೋದ್ರೆ ಇದನ್ನೇ ಕೊಡ್ತಿದ್ವಿ. ಇದು ನನ್ನ ಮನೆಯಾಗಿತ್ತು. ನಿಮ್ಗೆ ಯಾರಾದರೂ ನೋಡಿ ಪ್ರೇರಣೆ ಆಗ್ಬೋದು ಅಂತ ತಂದೆ. ಇದು ಅದೇನು ದೊಡ್ಡದಲ್ಲ, ರನ್ನನ ಸಿಗ್ನೇಚರ್ ಇದು ಆ ಕಾಲದಾಗ. ಧನ್ಯವಾದ.
ಶಾಸ್ತ್ರದಲ್ಲಿ ಶಿಕ್ಷಕ ಫ್ರೆಂಡ್, ಫಿಲಾಸಫರ್ ಆ್ಯಂಡ್ ಗೈಡ್ ಅಂತ ಹೇಳ್ತಾರೆ. ಫ್ರೆಂಡ್ ಆಗ್ತಾನೆ, ಫಿಲಾಸಫರ್ ಆಗ್ತಾನೆ, ಗೈಡ್ ಆಗ್ತಾನೆ. ಹಂಗ ಆಗುವುದಕ್ಕೆ ಹೆಚ್ಚು ಸಾಧ್ಯತೆ ಇದ್ದಿದ್ದು ಕನ್ನಡ ಶಿಕ್ಷಕನಿಗೆ, ಭಾಷಾ ಶಿಕ್ಷಕನಿಗೆ. ಭಾಷೆಯನ್ನು ಬೋಧಿಸುವಂತಹ ಶಿಕ್ಷಕ ತುಂಬಾ ಆಕರ್ಷಕ ಆಗಿರ್ತಾನೆ. ಅವನು ಖಂಡಿತ ಅಂಕಗಳಿಂದ ನೋಡುವಂತಹ ಶಿಕ್ಷಕ ಖಂಡಿತ ಅಲ್ವೇ ಅಲ್ಲ. ಅಲ್ಲಿ ಅಂಕಗಳೇ, ಭಾಷೆಗೆ ಅಂಕಗಳೇ ಇಲ್ಲ. ಸರ್ವಜ್ಞ ಅಂತ ಕೊಟ್ಟು ಬಿಟ್ಟ ಸ್ಥಳ ತುಂಬಿರಿ ಅಂತ ಹೇಳಿದ್ರೆ ನಾಲ್ಕು ಅಂಕ ಕೊಟ್ಬಿಡೋಣ, ಇದಕ್ಕಷ್ಟ ವ್ಯಾಪ್ತಿ ಇಲ್ಲ. ಇದು ನೀರೊಳಗ ಎಣ್ಣೆ ಬಿಟ್ಟಂಗ, ಎಷ್ಟು ವಿಸ್ತಾರ ಮಾಡಕ್ ಸಾಧ್ಯ ಐತಿ ಅಷ್ಟು ವಿಸ್ತರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ಭಾಷಾ ಶಿಕ್ಷಕನವನು ಅಪಾಯಿಂಟ್ ಆಗೋದು ಇದೇ ಕಾರಣಕ್ಕೆ. ಭಾಷಾ ಶಿಕ್ಷಕ ಸಂಸ್ಕೃತಿಯ ವಾಹಕ. ಜಿ ಎಸ್ ಶಿವರುದ್ರಪ್ಪ ಹೇಳುವ ಹಾಗೆ, ಎಣ್ಣೆ ನಿನಗೆ ಸ್ತ್ರೀ ಅಂದ್ರೆ ಅಷ್ಟೇ ಸಾಕೆ, ಏನೆಲ್ಲ ಹೇಳ್ಬೇಕಂತ ಅನಿಸ್ತದೆ, ಹೇಳಕ್ ಆಗವಲ್ದದು. ನಿನಗೆ ಏನೆಲ್ಲ ಹೇಳ್ಬೇಕಂತೇಳಿ ಅಂತೀನಿ, ಹೇಳಕ್ ಆಗೋಲ್ದು, ಅದಕ್ಕೆ ಪ್ರಶ್ನೆ ಮಾಡಿ ಪದ್ಯ ಮುಗಿಸ್ಬಿಡ್ತಾರೆ. ಹಂಗೆ ಕನ್ನಡ ಭಾಷಾ ಬೋಧಕ, ಭಾಷಾ ಬೋಧಕ, ಅದು ಸಾಹಿತ್ಯದ ಸಂಸ್ಕೃತಿಯ ವಾಹಕನಾಗಿರುವಂತಹ ಶಿಕ್ಷಕ. ನಾವೆಲ್ಲ ಎಂಥವ್ರ ಕೈ ಕಲ್ತೀವಿ ಅಂತ ಹೇಳಿದ್ರೆ, ನಡೆದ್ರ ತಡ ಆಕತ್ತೆ ಅಂತ ತಿಳ್ಕೊಂಡು ಓಡ್ಕೊಂತ ಬರ್ತಿದ್ರು ಕಲಬುರಗಿಯವರು. ನಡೆದ್ರ ತಡ ಆಗ್ತತ್ತೆ ಅಂತ ತಿಳ್ಕೊಂಡು ಓಡ್ಕೊಂತ ಬಂದು ನಿನ್ನಿದು ಮಣ್ಣಿದು ಏನೂ ಕೇಳ್ತಿದ್ದಿಲ್ಲ. ಹಿಂಗ ತಲೆ ತಿರುಸ್ಕೊಂತ ಚಾಲು ಮಾಡಿದ್ರೆ ಆ ಶಾಸದ ಜಿತೇನ ಲಭ್ಯತೆ ಲಕ್ಷ್ಮೀ ಪುಷ್ಟೇನ ಪಿಸುರಂಗಣ ಕ್ಷಣ ವಿಕೌಶಿನಿ ಕಾಮರಣೆ ರಣೆ ಹಿಂಗ ಹಿಂಗ ಹೇಳ್ಕೊಂತ ಇದ್ದಂತೆ ಹೇಳ್ತಾ ಇದ್ದಂತೆ ಪದ್ಯವನ್ನು ಶುರು ಮಾಡಿದ್ರೆ ಅದು ಯಾವಾಗ ಮುಗಿತೈತಿ ಅನ್ನೋದು ಗೊತ್ತೇ ಇರ್ತಿರ್ಲಿಲ್ಲ.
ಎಸ್ ಟಿ ಹುಬ್ಳಿ ಅವರು ಕೇಶಿರಾಜನ ಶಬ್ದಮಣಿ ದರ್ಪಣ ಹೇಳ್ತಿದ್ರು, ಅದು ವ್ಯಾಕರಣ. ಆದ್ರೆ ಅದನ್ನು ಕಾವ್ಯವಾಗಿ ಹೇಳ್ತಿದ್ರು ಅವರು. ಎಷ್ಟು ಕಂದ ಪದ್ಯ, ಇನ್ನೂರ ಅರವತ್ತು ಕಂದ ಪದ್ಯಗಳು ಅದ ಕೇಶ ಶಬ್ದಮಣಿ ದರ್ಪಣದಲ್ಲಿದ್ರೆ ಇನ್ನೂರ ಅರವತ್ತು ಪದ್ಯಗಳನ್ನು ಕಂಠಪಾಠದಿಂದಲೇ ಹೇಳ್ತಿದ್ರು. ಹಿಂಗೆ ಸ್ಕ್ರೀನ್ ಮೇಲೆ ಬಿಟ್ಟು, ಹಿಂಗೆ ಪುಸ್ತಕ ಹಿಡಿದು, ಹಿಂಗೆ ನಥಿಂಗ್ ವಡ್ಡಾರಾಧನೆ ಇದೆಲ್ಲ ಗದ್ಯ ಹೇಳು ಪದ್ಯ ಹೇಳು ಅನ್ನುವಂಥ ಪ್ರಶ್ನೆನೇ ಇರಲಿಲ್ಲ. ಬದಾಮಿ ಒಳಗೆ ಒಬ್ರು ಎಲಿಗಾರ್ ಅಂತಿದ್ರು. ಹರಿಶ್ಚಂದ್ರ ಕಾವ್ಯವನ್ನ ಎಷ್ಟು ಕಾವ್ಯ, ಎಷ್ಟು ಷಟ್ಪದಿ ಇದೆ ಅಷ್ಟೆಲ್ಲ ಷಟ್ಪದಿಗಳನ್ನ ಕಂಠಪಾಠವಾಗೇ ಹೇಳ್ತಿದ್ರು ಅಂತ ನನ್ನ ಸ್ನೇಹಿತರು ಅಲ್ಲಿ ಓದ್ತಿರ್ಲಿಲ್ಲ, ಅಲ್ಲಿ ಹೇಳ್ತಿದ್ರು. ಏನು ಅಗಾಧವಾದಂಥದ್ರು ಅಂತ ಹೇಳಿದ್ರೆ ಇಡೀ ಜೀವಿತದ ಅವಧಿಯಲ್ಲಿ ಅವ್ರು ಹಂಗೆ ಗುರುತಿಸ್ಕೊಂಡ್ರು. ಹಂಗ ಇತ್ತೀಚೆಗೆ ನಾನು ನೋಡ್ಬೇಕಂತೀನಿ, ಸಿಗವಲ್ದು. ಭಾಳ ಮಂದಿಗೆ ನೋಡೀನಿ. ಯಾಕಂದ್ರೆ ರಾಮೇಗೌಡರು ನಿಮ್ಮ ಪಿ ಯು ಸಿ ಬೋರ್ಡ್ನವರು ಇದ್ದಂಥ ಹೊತ್ತಿನಲ್ಲಿ ಡಿ ಎಸ್ ಸಿ ಆರ್ ಟಿಯಿಂದ ಈ ರಾಜ್ಯದ ಪಿ ಯು ಸಿ ಶಿಕ್ಷಕರಿಗೆ ತರಬೇತಿ ಕೊಡುವಂಥದ್ದು. ನಾ D S C R T director ಇದ್ದಾಗ ಪಿ ಯು ಸಿ ಭಾಳ ಭಾಳ ಯಾಕೆ ಗುರು ಲಘು ಆಗ್ಯಾನ ಭಾಳ ಹೇಳ್ತಾರೆ. ಯಾಕೆ ಗುರು ಲಘು ಆಗ್ಯಾನ ಅಂದ್ರೆ ಓದೋಲ್ಲ, ನಡೀತೈತಿ ನಡೀತೈತಿ, ಹಿಂಗೆ ಹೇಳಿದ್ರು ನಡೀತೈತಿ. ಯಾಕೆ ಹಳಗನ್ನಡನೇ ಓದ್ಬೇಕಂದ್ರೆ ಇನ್ನೂರು ವರ್ಷಗಳ ಕೊಂಡಿ ಇದೆ, ಇನ್ನೂರು ವರ್ಷಗಳ ಕೊಂಡಿ ಇದೆ. ನಮ್ಮ ಕನ್ನಡ ಸಾಹಿತ್ಯದ ಆರಂಭವೇ ನಮ್ಮ ಕನ್ನಡ ಸಾಹಿತ್ಯದ ಆರಂಭವೇ ಹಳಗನ್ನಡದಿಂದ ಇರುವುದರಿಂದ ಮಾನವ ಕುಲ ತಾನೊಂದೇ ವಲಂಬ, ಇದೊಂದೇ ಸಾಕಲ್ಲ. ಇವತ್ತಿನವರೆಗೂ ಕಾಯಕವೇ ಕೈಲಾಸ ಅಂತ ಏನ್ ಬರ್ಸಿದ್ದಾರೆ, ಹಿಂಗ ಎಲ್ಲ ಎಲ್ಲ ಸಂಸ್ಥೆಗಳಿಗೆ ಇದು ಒಂದೇ ಬರ್ಸಿದ್ರೆ ಸಾಕಾಗತ್ತೆ. ಮಾನವ ಕುಲ ತಾನೊಂದೇ ವಲಂಬ. ಎಷ್ಟು ಬಡದಾಡ್ತಾ ಇದ್ದೇವೆ, ಎಷ್ಟು ಜಗಳಾಡ್ತಾ ಇದ್ದೇವೆ, ಎಷ್ಟು ತೊಂದರೆ ಪಟ್ಕೊಳ್ತಾ ಇದ್ದೇವೆ. ಈ ಮಾತನ್ನ ಹೇಳಲಿಕ್ಕೆ ಯಾರಿಗೆ ಸಾಧ್ಯ ಐತೆ ಅಂದ್ರೆ ಭಾಷಾ ಶಿಕ್ಷಕನಿಗೆ ಮಾತ್ರ ಇದೆ. ಈ ಸಮಾಜಕ್ಕೆ ಬೇಕಿರುವಂಥದ್ದು ಸರ್ ಹೇಳುವ ಹಾಗೆ ಮೌಲ್ಯ ಬೇಕಿದೆ. ಮಾನವ ಕುಲ ತಾನೊಂದೇ ವಲಂಬ, ಮನುಜರು ಬದುಕಲೆಂದು ಕಾವ್ಯ ಬರದೆ ಕುಮಾರವ್ಯಾಸನ ಪದ್ಯ. ಯಾಕೆ ಪದ್ಯ ಬರಿತೀನಿ, ಯಾಕೆ ಕಾವ್ಯ ಬರಿತೀನಿ ಅಂತ ಹೇಳಿದ್ರೆ, ನೀವೆಲ್ಲರೂ ಅಂಕಕ್ಕಾಗಿ ಪರೀಕ್ಷೆಗಾಗಿ ನಿಮ್ಮ ಬ್ಲೂ ಪ್ರಿಂಟ್ ಐತಲ್ಲ, ಆ ಬ್ಲೂ ಪ್ರಿಂಟ್ ಇರಲಿ, ಖಂಡಿತ ಅದು ಇರಬೇಕಾಗಿದ್ದೇ. ಆ ಬ್ಲೂ ಪ್ರಿಂಟ್ ಅಡಿಯಲ್ಲಿಯೇ ಮಕ್ಕಳನ್ನೂ ತಯಾರುಗೊಳಿಸಿ, ಜೊತೆಗೆ ಬದುಕಿಗೆ ಅಣಿಗೊಳಿಸಿ, ಬದುಕಿಗೆ ಅಣಿಗೊಳಿಸಿ. ಅದಕ್ಕಾಗಿ ಕಲ್ಲರಳಿ ಹೂವಾಗಿ ಅಂತ ಹೇಳಿದಂತಹ ಮಾತು ನೀವು ಅರಳಿಸ್ಬೇಕಾಗಿದೆ, ಕೆರಳಿಸ್ಬೇಕಾಗಿದೆ. ನಾನು ಕೋಟಿ ಸರು, ನಾವು ಇಲಾಖೆಯೊಳಗೆ ಯಾವುದರಿಂದ ಗುರುತಿಸ್ಕೊಂಡಿದ್ದೀವಿ ಅಂತ ಹೇಳಿದರೆ, ಸಾವಿರ ಸಾವಿರ ಜನ ಶಿಕ್ಷಕರು, ಎಷ್ಟು ಜನರನ್ನು ಅಪ್ರೂವಲ್ ಮಾಡಿದ್ದೇನೆ, ಎಷ್ಟು ಜನ ಗ್ರಾಂಟಿಗೆ ಅಡ್ಮಿಟ್ ಮಾಡಿದ್ದೇನೆ. ಒಂದು ಐದುನೂರು ಶಾಲೆಯನ್ನು ಗ್ರಾಂಟಿಗೆ ಅಡ್ಮಿಟ್ ಮಾಡಿದ್ದೇನೆ, ಐದುನೂರು ಹೈಸ್ಕೂಲ್, ಒಂದು ಐದು ಸಾವಿರ ಜನ ಶಿಕ್ಷಕರಿಗೆ ಅಪ್ರೂವಲ್ ಕೊಟ್ಟಿದ್ದೇನೆ, ಒಂದು ಸಾವಿರ ಜನ ಶಿಕ್ಷಕರಿಗೆ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದೇನೆ. ಇದೆಲ್ಲದಕ್ಕೂ ನಾನು ಗುರುತಿಸ್ಕೊಂಡಿಲ್ಲ. ಮನಳ್ಳಿ ಸರ್ ಅಂದರೆ ಸಾಹಿತ್ಯದ ಸಂಪರ್ಕ ಉಳ್ಳವರು, ಮಾನವತೆ ಮಾನವತೆಯ ಉಳ್ಳಂತಹ ಅಧಿಕಾರ ಕೊಟ್ಟಂಥವರು. ಆ ಕಾರಣಕ್ಕಾಗಿ, ಸಾಹಿತ್ಯದ ಸಂಪರ್ಕ ಇದ್ದ ಕಾರಣಕ್ಕಾಗಿ ನಾನು ಇವತ್ತಿನ ಜನಮಾನಸದಲ್ಲಿ ಉಳಿಲಿಕ್ಕೆ ಸಾಧ್ಯ ಆಯಿತು. ಹಂಗೆ ನೀವು ಕೂಡ.
ಐತೆ. ಯಾಕಂದ್ರೆ ಒಬ್ಬ ಒಳ್ಳೆ ಶಿಕ್ಷಕ ಯಾವಾಗ ಅಂದ್ರೆ ನಮ್ಮ ಮಕ್ಕಳು ನಮ್ಮ ಕಾಯ ಕಾಯ್ತೈತೆ ಅವಾಗ ಆಗ್ತಾವಂತ. ಅದಕ್ಕೆ ನೀನಾಡುವ ಮಾತು ಹೀಗಿರಲಿ ಗೆಳೆಯ, ಮೌನ ಮಗ್ಗೆ ನುಡಿದ ಮಾತಲ್ಲಿ ಬೆರಳಿ, ಮೂರು ದಿನದ ಬಾಳ ಘಮಘಮಿಸುತ್ತಲೇ. ಈ ನಾಲ್ಕು ದಿನದೊಳಗೆ ಬಹುಶಃ ನಮ್ಮ ಮನೆ ಸಾಹೇಬ್ರು ಹೇಳಿದಂಗೆ ನಾ ಎಲ್ಲ ಬಹುಶಃ ರಜಾ ಹಾಕೊಂಡು ಬರ್ಬೇಕಾಗಿತ್ತು. ನಾವು ಆ ರಜಾ ಹಾಕ ಬರ್ಲದ ನಾವು ಬಹಳಷ್ಟು ಖೇದ ಆಗತೈತಿ ಈಗ. ಯಾಕಂದ್ರೆ ನಮ್ಮ ಸಹಯೋಗ ತಗೊಂಡ್ರು ಸಾಹೇಬ್ರು, ಆದ್ರೆ ನಾವು ಆ ಸಹಯೋಗ ನಿಮ್ಗೆಲ್ಲರಿಗೂ ಕೊಟ್ಟು ಕೊಟ್ಟಿವಿ, ಆದ್ರೆ ನಾವಿದ್ರ ಸದುಪಯೋಗ ಪಡಿಸ್ಕೊಳ್ಳಿಲ್ಲ ಅನ್ನುವಂತ ಒಂದು ಆ ಒಂದು ಇದು ಚಿಂತೆ ಕಾಡಾಕತೈತೆ ನಮಗ. ಅದಕ್ಕೆ ಮುಂದಿನ ದಿನಮಾನದೊಳಗ ನಮ್ಮ ವೀರೇಶ್ ಸಾಹೇಬ್ರಾಗ್ಲಿ, ಇನ್ನು ವಿದ್ವಾಂಸರು ಎಷ್ಟೊತ್ತು ಎಲ್ಲ ಕಟ್ಗೆ ಸಾಹೇಬರು ಎಲ್ಲರೂ ಕೂಡ ಬಹಳಷ್ಟು ಚೆನ್ನಾಗಿ ಮಾತಾಡಿದ್ರು. ಈಗ ನೀವೆಲ್ಲ ವಿದ್ವಾಂಸರಿದ್ದೀರಿ, ನಿಮ್ಮೆಲ್ಲರಿಗೂ ನಮ್ಮ ಮಾತು ಅಷ್ಟು ಇದಾಗಂಗಿಲ್ಲ. ಹಾಗಾಗಿ ಈ ಒಂದು ಇಂತಹ ತರಬೇತಿಗಳು ಮುಂಬರುವ ದಿನಮಾನದೊಳಗ ನನಗ ಇಲ್ಲಿ ತರಬೇತಿ ಕುಂತಿನ ಕರೆ ರೀ, ಆದ್ರೆ ಪ್ರತಿದಿನ ರಾತ್ರಿ ಏನಂದ್ರೆ ಇಲ್ಲಿ ಏನ್ ಹೇಳತ್ತಲ್ರಿ, ಫಸ್ಟ್ ಇಂದ ಲಾಸ್ಟ್ ವರೆಗೂ ಎಲ್ಲ ಕೂಡ ಎರಡು ತಾಸು ನಿಂತು ಪ್ರತಿಯೊಂದು ವಿಡಿಯೋ ಕೂಡ ನೋಡಿ ನಾನು. ಅದಕ್ಕೆ ನಾನು ಕೃತಜ್ಞತೆ ಸಂಗಮೇಶ್ವರಿಗೆ ನಾ ಬಹಳಷ್ಟು ಆಭಾರಿಯಾಗಿದ್ದೀನಿ. ನನ್ನ ಕಷ್ಟ ಅನ್ನುವಂಥದ್ದು ನಮ್ಮ ಮನೋಜ್ ಸಾಹೇಬ್ ಹೇಳಿದಂಗ ಮುಂಬರುವ ದಿನಮಾನದೊಳಗ ನಮ್ಮ ವೀರೇಶ್ ಸಾಹೇಬ್ ಅವರು ಇಂತಹ ಎಲ್ಲ ವಿದ್ಯಾರ್ಥಿಗಳು ಎಲ್ಲ ವಿದ್ವಾಂಸರು ಕರೆಸಿ ನಮ್ಮ ಪ್ರಾಥಮಿಕ ಶಾಲೆಯೊಳಗೂ ಕೂಡ ಏನಪ್ಪಾ ಅಂತಂದ್ರೆ ಹೈಸ್ಕೂಲ್ ಇರ್ಬೋದು, ಪ್ರಾಥಮಿಕ ಶಾಲೆ ಒಳಗೆ ತಾವು ಏನ್ ಆಯೋಜನೆ ಮಾಡ್ತೀರಿ, ಆ ಆಯೋಜನೆ ಒಳಗೆ ಏನು ಈಗ ನಮ್ಮೆಲ್ಲ ಹಿರಿಯರು ಬಂದಾರ ಈಗ ಅಲ್ಲಿ
ನನಗೆ ಮುಖ್ಯವಾಗಿ ಬೆಣ್ಣೂರಿನವರಿಗೆ, ಬಾಗಲಕೋಟೆ ತಾಲೂಕಿನ ಬೆಣ್ಣೂರಿನವರಿಗೆ, ಬೆಣ್ಣೂರಿನ ಜನತೆಗೆ, ನಮ್ಮ ಶಿಕ್ಷಕರಿಗೆ ಪಾಠಬೋಧ ಮಾಡುವಂಥ, ಬೋಧನೆ ಮಾಡುವಂಥ ಶಿಕ್ಷಕರಾಗಿ, ತರಗತಿಯಲ್ಲಿ ವಿದ್ಯಾರ್ಥಿಗಳ ಮಾರ್ಗದರ್ಶಿಯಾಗಿ ಹೇಗೆ ಮಾಡಬೇಕು, ಏನನ್ನ ಮಾಡಬೇಕು ಅಂತ ತಾವು ವಿವಿಧ ಆ್ಯಂಗಲ್ಗಳಲ್ಲಿ ನಿಂತು ಅವರಿಗೆ ತಿಳಿಸುವಂಥ ಕೆಲಸವನ್ನು ಮಾಡಿದರು. ನಾವು.
ಬೆಳಗಾಗಿ ನಾನಿದ್ದೆ ಯಾರ್ಯಾರ ನೆನೆಯಲಿ, ಎರಡೂ ಜೀರಿಗೆ ಬೆಳೆಯವ, ಎರಡೂ ಜೀರಿಗೆ ಬೆಳೆಯವ ಕೂತಾಯ ಬಿದ್ದ ದನಗಳ ಹಿರಿಯ ಈ ಹಿರಿಯರೆಲ್ಲ ತಾವೆಲ್ಲ ನೋಡ್ತೀರಿ, ಎಚ್ ಎಸ್ ಕಾಕರು
ಹೋದ ವರ್ಷ ಶ್ರೇಷ್ಠ ಕೃಷಿ ಐದನೇ ಮಣಿ ಜಗದೀಶ್ ಹಾದಿಮನಿ ಸರ್ ಸರ್ ರಾಜ
ಬನ್ನಿ ಬನ್ನಿ ಬನ್ನಿ.
ಆಮೇಲೆ ಎಲ್ಲ ಕೂಡ ನಮ್ಗೆ ನೀವು ಬೇರೆ ಬುದ್ಧಿ ಮೇಡಮ್ ಅವ್ರೆ ಬೇರೆ ಹಾ ಏನಪ್ಪ ಗೀತಾ ಜೋರ್ ಮೇಡಮ್ ಮೊದಲ ಲೇಡೀಸ್ ಫಸ್ಟ್. ಎಲ್ಲ ಅದಾಗೈತೆಲ್ಲ ಅಕ್ಕ ಮೇಡಮ್ ಬರ್ರಿ ತಗೊಂಡ್ರಿ ತಗೊಂಡ್ರಿ ವಿವೇಕ ಯುವರ್ಸಿ ಮೇಡಮ್ ತೋರಿ. ಎಲ್ಲ ಗ್ರೂಪ್ನ Devidas sir, Shivashankar Munnur sir, S S Mudacharya ಆಗಿದ್ದ ಬಿ ವಿ ಅರುಣ್ ತಗೊಂಡ್ರಿ ಎಸ್ ಸರ್. ಸರ್ ಸರ್ ನೀವು ಸ್ವಲ್ಪ ನೋಡ್ ನಾಲ್ಕು ನಾಲ್ಕು ಮಂದಿ ಸರ್. ಬರ್ರಿ, ಪಟ್ನ ಬರ್ರಿ, ಪಟ್ನ ಬರ್ರಿ.
ಮೇಡಮ್, ಎಲ್ಲರೂ ಇಲ್ಲಿ ನೋಡಿ. ಸರ್, ಇಲ್ಲಿ ನೋಡಿ.